ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಎಷ್ಟು ಸುಂದರವಾಗಿ ಜೀವನದ ಪರಮೋಚ್ಚ ರಹಸ್ಯವನ್ನು ಹೇಳಿದ್ದಾರೆ. ದುರಾಸೆಯ ನಂತರ ಮನುಷ್ಯನಿಗೆ ತೊಂದರೆ ಕೊಡೋ ಎರಡು ಮುಖ್ಯ ವಿಷಯಗಳು ಅಂದರೆ ಆಹಾರ ಮತ್ತು ಮಾತು. ಯಾರಿಗೆ ತಾನು ಸೇವಿಸುವ ಆಹಾರದ ಮೇಲೆ ಹತೋಟಿ ಇದೆಯೋ, ಯಾರಿಗೆ ಆಹಾರದ ಬಗ್ಗೆ ಸರಿಯಾದ ಅರಿವಿದೆಯೋ ಅವರು ರೋಗಗಳಿಂದ ದೂರ ಇರೋಕ್ಕೆ ಸಾಧ್ಯ. ಯಾವ ಸಮಯದಲ್ಲಿ ಯಾವ ಆಹಾರ ಸೇವಿಸಬೇಕು, ಎಷ್ಟು ಸೇವಿಸಬೇಕು ಮತ್ತು ಹೇಗೆ ಸೇವಿಸಬೇಕು ಅನ್ನೋ ನಿಯಮಗಳನ್ನು ಪಾಲಿಸಿದರೆ ರೋಗಗಳಿಗೆ ಈಡಾಗೋದನ್ನು ಬಹುತೇಕ ತಪ್ಪಿಸ್ಕೊಳ್ಬಹುದು. ದೀರ್ಘಕಾಲ ಆರೋಗ್ಯವಂತ ಜೀವನ ನಡೆಸ್ಬೋದು. ಹಾಗೆಯೇ ಯಾರಿಗೆ ಮಾತಿನ ಮೇಲೆ ಹಿಡ್ತಾ ಇದೆಯೋ ಅವರು ಜಗಳಗಳಲ್ಲಿ ಸಿಕ್ಕಾಕ್ಕೊಳ್ಳೋದೇ ಇಲ್ಲ. ಯಾವಾಗ ಯಾವ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋ ಅರಿವು ಇರೋರು ಯಾರ ಜೊತೆನೂ ಜಗಳ ಮಾಡ್ಕೊಳ್ಳೋ ಹಂತಕ್ಕೆ ಹೋಗೋದೇ ಇಲ್ಲ. ಈ ಗಾದೆಯ ಸಾರವನ್ನು ಪಾಲಿಸಿದರೆ ಮನುಷ್ಯ ಬಹುತೇಕ ನೆಮ್ಮದಿಯಾಗಿ ಜೀವನ ಸಾಗಿಸ್ಬೋದು ಅಲ್ವಾ?